ರಸ್ತೆಯಲ್ಲಿ ತಗ್ಗು ಗುಂಡಿಗಳ ದರ್ಬಾರ್. ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು ಮತ್ತು ರೈತ ಸಂಘಟನೆಯು ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಪಟ್ಟಣದ ಹರಪನಹಳ್ಳಿ ರಸ್ತೆಯಲ್ಲಿ ಬರುವ ಶ್ರೀಗುರು ಮರಿ ಕೊಟ್ಟೂರೇಶ್ವರ ದೇವಸ್ಥಾನದಿಂದ ಚಪ್ಪರದ ಹಳ್ಳಿ ಹತ್ತಿರ ಇರುವ ಕೊಟ್ಟೂರಿನ welcome ಬೋರ್ಡ್ನವರೆಗೂ ರಸ್ತೆಯಲ್ಲಿ ತಗ್ಗು ಗುಂಡಿಗಳು ನಿರ್ಮಾಣಗೊಂಡಿದ್ದು, ಈ ತಗ್ಗು ಗುಂಡಿಗಳಿಂದ ಈ ರಸ್ತೆಯಲ್ಲಿ ಓಡಾಡುವ ಎಷ್ಟೋ ಬೈಕ್ ಸವಾರರು ಬಿದ್ದು ಕೈಕಾಲು ಮುರಿದುಕೊಂಡು ಹಾನಿಗಳಿಗೆ ಒಳಗಾಗಿದ್ದಾರೆ. ಆದರೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಮಾತ್ರ ಈ ರಸ್ತೆಯಲ್ಲಿ ತಗ್ಗು ಗುಂಡಿಗಳು ಮುಚ್ಚಿ ಸಾರ್ವಜನಿಕರು ಓಡಾಡಲು ಸ್ವಚ್ಛತಾ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿಕೊಡಲು ಅಧಿಕಾರಿಗಳು ಮಾತ್ರ ಮುಂದಾಗುತ್ತಿಲ್ಲ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರಸ್ತೆಯಲ್ಲಿ ಬೈಕ್ ಸವಾರರು, ಸಾರ್ವಜನಿಕರು ಓಡಾಡಲು ಈ ರಸ್ತೆಯಲ್ಲಿರುವ ತಗ್ಗು ಗುಂಡಿಗಳನ್ನ ಅತಿ ಶೀಘ್ರದಲ್ಲಿ ಮುಚ್ಚಿ ಸ್ವಚ್ಛತೆ ರಸ್ತೆಯನ್ನಾಗಿ ನಿರ್ಮಾಣ ಮಾಡಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ಕಚೇರಿಯ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಕೆ ಶಫಿ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾದ ಪಿ ಮಂಜುನಾಥ್, ರೈತ ಸಂಘಟನೆ ಮುಖಂಡರಾದ ಹೊನ್ನೂರು ಸಾಹೇಬ್ರವರು ಮಾತನಾಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. Chigiteri Jayappa, N K S T V four news, Kottur.
ಮರಿಕೊಟ್ರೇಶ್ವರ ಗುಡಿಲಿದ್ದ welcome board ಅಂತ ಕೊಟ್ಟೂರು welcome board ಎಂಡಿದೆಯಲ್ಲ, ಅಲ್ಲಿ ತಗೊಂಡು ರೋಡ್ಡು ಸುಮಾರು ಜನರಿಗೆ ತೊಂದರೆ ಆಗ್ತಿದ್ವಿ. ನೋಡಿ, ಇಲ್ಲಿ ಟ್ಯಾಕ್ಟ್ರಿಗಳು ಬರ್ತಿದ್ವಿ, ಇಬ್ರು ಎರಡು ಟ್ಯಾಕ್ಟ್ರಿ ಇದೆ, ಎಷ್ಟು ತೆಗ್ದಿದೆ. ಹಿಂಗಾಗಿ ಯಾವ ಅಧಿಕಾರಿಗಳು ಯಾರಾದಾರ ಬಂದು ನೋಡಿ ಸೂಕ್ತ ಕ್ರಮ ತೆಗೆದುಕೊಂಡು ನಮ್ಮ ರೈತ ಸಂಘದಿಂದ ನಾವು ಹೇಳಿಕೆ ಮಾಡ್ತಿದ್ವಿ. ಇಲ್ಲ ಅಂದ್ರೆ ಇಲ್ಲಿ ಜನರಿಗೆ ತೊಂದರೆ ಆದ್ರೆ ಮುಂದೆ ಅವರೇ ಜವಾಬ್ದಾರಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ತಾವು ಶೀಘ್ರದಲ್ಲಿ ಬಂದು ಇಲ್ಲಿ ಬಂದಿರುವಂತ ದುರಸ್ತಿ ಆಗಿರುವಂತ ಈ ರೋಡನ್ನು ನೋಡಿ ಅವ್ರು ಬಂದು ಬರಲೇಬೇಕೀಗ. ಬಂದ್ರೆ ನಮ್ದು ಏನೋ ಅನಾಹುತ ಆದ್ರೆ ಅವರೇ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ.
ಮರಿಕೊಟ್ರೇಶ ಗುಡಿಯಿಂದ welcome board ಹತ್ತಿರ ಅಲ್ಲಿಂದ ಇಲ್ಲಿವರೆಗೂ ರೋಡ್ ದುರಸ್ತಿಯಲ್ಲೇ ಇದ್ದು ಇದು ಸೂಕ್ತವಾದ ಕ್ರಮ ತಗೋಬೇಕು. ಆಮೇಲೆ ಹೋಗೋರಿಗೆ ಬರೋರಿಗೆ ತೊಂದರೆ, ಗಾಡಿಯಲ್ಲಿ ಬಿದ್ದಿರಾರ ನಾಲ್ಕೈದು ಮಂದಿ, ಒಂದು ಆರು ಏಳು ಮಂದಿ ಕೈ ಕಾಲು ಮುರ್ಕಂದಾರ. ವಾಕ್ ಹೋಗೋರಿಗೆ ಪ್ರತಿಯೊಬ್ಬರಿಗೆ ತೊಂದರೆ ಆಕತಿ. ಇದು ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು, ಪಿ ಡಬ್ಲ್ಯೂ ಇಂಜಿನಿಯರ್ ಆಗಲಿ ಯಾರಾಗಲಿ. ಇಲ್ಲ ಆಗೋದಲ್ಲಿ ನಾವು ಮಾಡ್ಕೊಂಡು ಮುಂದೆ ಬರೋ ಕ್ರಮಕ್ಕೆ ನೀವು ಜವಾಬ್ದಾರಿ ಅಂತ ಹೇಳ್ತೀವಿ.
ಇದುವರೆಗೂ ರೋಡಿಂದು ಭಾಳ ತೊಂದರೆ ಇದೆ. ಈ ಈ ಬಂದು ಬಿದ್ದು ಹೆಣ್ಮಕ್ಳು ಕೂಡ ಬಿದ್ದು ಎಷ್ಟೋ ಸಲ ಕೈ ಕಾಲು ಮುರ್ಕೊಂಡಾರ. ಇದ್ರ ಬಗ್ಗೆ ಕ್ರಮ ಯಾರು ತಗೊಳಕ ಇದಿಲ್ಲ. ಪಿ ಡಬ್ಲ್ಯೂ ಇಂಜಿನಿಯರ್ ಬಂದು ಆದಷ್ಟು ಬೇಗ ಇದನ್ನ ಕ್ರಮ ತೆಗೆದುಕೊಳ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ.